ಯಾವನಾದರೂ
ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ.
ಬಹಳ ಸಿಂಪಲ್. ಯಾವ ವ್ಯಕ್ತಿ ಆಗಿದ್ರು, ನೀನು ಒಳ್ಳೆ ವ್ಯಕ್ತಿನೋ ಕೆಟ್ಟ ವ್ಯಕ್ತಿನೋ, ಶ್ರೀಮಂತನೋ ಬಡವನೋ, ನೀನೇನಾದ್ರೂ ಲೋಕದ ಇಷ್ಟವನ್ನ ಪ್ರೀತಿಸ್ತಾ ಇದ್ರೆ, ಲೋಕದ ವೈಭವವನ್ನ ನೀನು ಪ್ರೀತಿಸುತ್ತಾ ಇದ್ರೆ, ಬೈಬಲ್ ಹೇಳ್ತದೆ, ಲೋಕವನ್ನ ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿ ಅವನಲ್ಲಿ ಇಲ್ಲ. ಹಲ್ಲೆಲೂಯಾ. ಇವತ್ತು ನಾವು ಅಂದುಕೊಳ್ತಾ ಇದ್ದೇವೆ, ನಾವು ದೇವರನ್ನ ಆರಾಧಿಸ್ತಾ ಇದ್ದೇವಲ್ಲ, ದೇವರನ್ನ ಪ್ರೀತಿಸ್ತಾ ಇದ್ದೇವಲ್ಲ. ನಿಜ, ಒಂದು ಭಾಗದಲ್ಲಿ ದೇವರನ್ನ ಆರಾಧಿಸುತ್ತೇವೆ, ದೇವರನ್ನ ಪ್ರೀತಿಸುತ್ತೇವೆ. ಇನ್ನೊಂದು ಭಾಗದಲ್ಲಿ ಲೋಕವನ್ನು ಕೂಡ ಆರಾಧನೆ ಮಾಡ್ತಾ ಇದ್ದೇವೆ, ಲೋಕವನ್ನು ಕೂಡ ಪ್ರೀತಿಸ್ತಾ ಇದ್ದೇವೆ. ಹಾಗಾದ್ರೆ ದೇವರು ನ್ಯಾಯ ವಿಚಾರಣೆಗೆ ಬರುವಾಗ, ನಿನ್ನೆ ನಾವು ಕೇಳ್ತಾ ಇದ್ವಲ್ಲ, ತಕ್ಕಡಿಯಲ್ಲಿ ಹಿಡಿದಾಗ ನಾವು ಯಾವ ಕಡೆಗೆ ಹೆಚ್ಚಾಗಿ ಬಾಗ್ತಾ ಇದ್ದೇವೆ? ಹಲ್ಲೆಲೂಯಾ. ನಮ್ಮನ್ನ ನಾವು ವಿಚಾರಿಸ್ಕೊಳ್ಬೇಕು ಪ್ರಿಯರೇ. ಇದು ಉಪವಾಸದ ಕೂಟ ಅಂದ್ರೆ ನನಗೇನೋ ವಾಕ್ಯ ಗೊತ್ತು ಅಂತಲ್ಲ, ನೀವೇನೋ ಕೇಳಬೇಕಂತಲ್ಲ, ನಮ್ಮನ್ನ ನಾವು ಬದಲಾಯಿಸಿಕೊಳ್ಳಬೇಕು. ಇಲ್ಲಿ ವಾಕ್ಯ ಹೇಳ್ತದೆ, ಯಾವನಾದ್ರೂ ಲೋಕವನ್ನ ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿ ಇಲ್ಲ. ಅಂದ್ರೆ ಪರಲೋಕದಲ್ಲಿರತಕ್ಕಂಥ ತಂದೆಯಾದ ದೇವರ ಪ್ರೀತಿ ನಿನ್ನ ಒಳಗಡೆ ಇರೋದಿಲ್ಲ. ಯಾವಾಗ ನಿನಗೆ ಲೋಕದ ಆಸೆಗಳು, ಲೋಕದ ಮೇಲೆ ಪ್ರೀತಿ ಇದ್ರೆ, ಅಯ್ಯೋ ಇದನ್ನೆಲ್ಲ ಬಿಟ್ಟು ಹೇಗೆ ನಾನು ಬದುಕಕ್ಕಾಗ್ತದೆ ಅನ್ನುವ ಆಲೋಚನೆ ನಮ್ಮ ಒಳಗಡೆ ಇದ್ರೆ, ನಾವು ಏನಾಗಿದೆ, ಭ್ರಮೆಯಲ್ಲಿ ಇದ್ದೇವೆ ದೇವರ ಮಕ್ಕಳಂತ, ದೇವರ ಪ್ರೀತಿಯಲ್ಲಿದ್ದೇವೆ ಅಂತಕ್ಕಂಥ ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಆದ್ರೆ ನಮ್ಮ ಒಳಗಡೆ ಏನಿಲ್ಲ ಅಂತ, ಮೇಲಿನ ಲೋಕದ ಪ್ರೀತಿ ಇಲ್ಲ ಎಂಬುದಾಗಿ. ಮುಂದೆ ಸ್ವಲ್ಪ ಓದುವಾಗ,
ಲೋಕದಲ್ಲಿರುವ
ಹಾಗಾದ್ರೆ ಲೋಕದ ಆಸೆ ಅಂದ್ರೆ ಏನು? ಲೋಕದಲ್ಲಿರುವ ನೋಡಿ, ಮೊದಲನೇದು ಶಾರೀರಿಕವಾದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಮೊದಲಾದವುಗಳೆಲ್ಲವೂ ನೋಡ್ರಿ, ತಂದೆಯಿಂದ ಹುಟ್ಟದೆ
ಶರೀರದಾಶೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ, ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ.
ಲೋಕದಿಂದ ಹುಟ್ಟಿದವುಗಳಾಗಿವೆ. ಹಲ್ಲೆಲೂಯಾ. ನಾನು ಉದಾಹರಣೆಗೆ ಹೇಳ್ತೇನೆ, ನಮ್ಮ ಮನೆಯಲ್ಲೂ ಕೂಡ ಅನೇಕ ವಸ್ತುಗಳಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಾನು ಕೂಡ ಕಲಿತಾ ಇದ್ದೇನೆ, ನೀವು ಕೂಡ ಕಲ್ತ್ಕೊಳ್ಬೇಕು. ಬದುಕುವುದಕ್ಕೆ ನಮ್ಗೆ ಹಣ ಬೇಕು, ನಮ್ಗೆ ಬದುಕುವುದಕ್ಕೆ ಮನೆ ಬೇಕು, ಬಂಗ್ಲೆ ಬೇಕು, ಕಾರ್ ಬೇಕು, ಮನೆಯಲ್ಲಿ ವಸ್ತುಗಳು ಬೇಕು. ಆದರೆ ಇದೇ ನಮ್ಮ ಬಯಕೆಯಾಗಿ ಇರಬಾರದು. ಹಲ್ಲೆಲೂಯಾ. ಯಾಕಂದ್ರೆ ಇಲ್ಲಿ ವಾಕ್ಯ ಹೇಳ್ತದೆ, ಲೋಕದಲ್ಲಿರುವ ಶಾರೀರಿಕವಾದ ಆಸೆ. ಹಲ್ಲೆಲೂಯಾ. ತಂದೆಯಾದ ದೇವರು ಆದಾಮನನ್ನ ಉಂಟು ಮಾಡುವಾಗ ಸಹಕಾರಿಯಾಗಿ ಎಷ್ಟು ಜನರನ್ನ ಉಂಟು ಮಾಡಿದನು? ಒಬ್ಬಳೇನಾ? ಅಪ್ಪ ಆದಾಮನ್ ಬಹಳ ಪ್ರೀತಿ ಮಾಡಿ ಮನಸ್ಸನ್ನು ಸೃಷ್ಟಿ ಮಾಡಿನಿ, ಇದಕ್ಕೆ ಕೈಗೊಬ್ಬ ಹೆಂಡತಿ, ಕಾಲ್ಗೊಬ್ಬ ಹೆಂಡತಿ, ಬಲಗೈಗೊಬ್ಬ ಹೆಂಡತಿ ಮಾಡ್ಯಾನ? ಇಲ್ಲ. ಆಗ ದೇವರ ಸೃಷ್ಟಿ ಯಾವುದಂದ್ರೆ ದೇವರ ಮೇಲಿನ ಪ್ರೀತಿ ಆದಾಮನಿಗೆ ಒಬ್ಬ ಸಹಕಾರಿ ಇರಬೇಕೆಂಬುದಾಗಿ ದೇವರ ಸೃಷ್ಟಿ ಮಾಡಿದನು. ಹಾಗಾದ್ರೆ ಇವತ್ತಿನ ದಿನಗಳಲ್ಲಿ ಈಕೆ ನನಗೆ ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇಲ್ಲ, ಈಕೆ ನನಗೆ ಬೇಡ, ಮತ್ತೊಂದು ಮದುವೆ ನಾನು ಮಾಡ್ಕೊಳ್ತೇನೆ, ಈಕೆ ಚೆನ್ನಾಗಿಲ್ಲ, ಇನ್ನೊಂದು ಮದುವೆಯನ್ನ ಮಾಡ್ಕೊಳ್ತೇನೆ ಅಂದ್ರೆ ಇದು ಲೋಕದ ಆಸೆ, ಇದು ತಂದೆಯಿಂದ ಹುಟ್ಟಿದ್ದಲ್ಲ.
ದೇವರು ಎಲ್ಲೂ ಕೂಡ ಇದನ್ನ ಹೇಳಿಲ್ಲ. ಹಾಗಾದ್ರೆ ದೇವರು ಕೊಟ್ಟಿದ್ದ ನಿನ್ನ ಪಕ್ಕೆಯ ಎಲುಬಿನ ಸಂಗಡ ನೀನು ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ಬದುಕಬೇಕೆಂಬುದಾಗಿ. ಹಾಗಾದ್ರೆ ದೇವರ ಮೇಲಿನ ಪ್ರೀತಿ ನನ್ನ ಒಳಗಡೆ ಇದ್ರೆ ನನ್ನ ಹೆಂಡತಿಯ ಸಂಗಡ ನಾನು ಬದುಕಬೇಕು. ಹಲ್ಲೆಲೂಯಾ.
Hallelujah.
ನನ್ನ ಗಂಡನ ಸಂಗಡ ನಾನು ಬದುಕಬೇಕು. ಇದು ದೇವರ ಚಿತ್ತ. ಇದನ್ನ ಹೊರತಾಗಿ ನಾವು ಆಸೆಯಲ್ಲಿದ್ದರೆ ಬೈಬಲ್ ಹೇಳ್ತದೆ, ಇದೇ ಶಾರೀರಿಕವಾದ ಆಸೆ. ಹಲ್ಲೆಲೂಯಾ.
Hallelujah.
ಉದಾಹರಣೆಗೆ ದೇವರು ನನ್ನನ್ನ ಬ್ಲಾಕ್ ಆಗಿ ಉಂಟು ಮಾಡಲ್ಲ, ಮೂಗು ಕೂದಲು ಕೊಟ್ಟು ಉಂಟು ಮಾಡಲ್ಲ, ಈ ರೂಪದಲ್ಲಿ ನಾನು ಕಾಣ್ತಾ ಇದ್ದೇನೆ. ಈಗ ನನಗೆ ಹಿಂಗಿರಕ್ಕೆ ಇಷ್ಟ ಇಲ್ಲ. ನನ್ನ ಶಾರೀರ ಬೆಳ್ಳಗೆ ಕಾಣಬೇಕು, ನನ್ನ ಶಾರೀರ ಕೆಂಚಾಗಿ ಕಾಣಿಸ್ಬೇಕು, ನಾನು ನೋಡಿದ್ರೆ ಹೃತಿಕ್ ರೋಷನ್ ತರ ಕಾಣಬೇಕಂತೇಳಿ ಪ್ರಯಾಸ ಪಡ್ತಾ ಇದ್ರೆ ಇದು ಕೂಡ ಯಾವ ಆಸೆ? ಶಾರೀರಿಕವಾದ ಆಸೆ. ದೇವರು ಅಂದವಾಗಿ ನಾನು ಸೃಷ್ಟಿ ಮಾಡಿರುವಾಗ ಈ ಅಂದವನ್ನ ನಾನು ಬೇರೆ ಅಂದವಾಗಿ ಮಾಡ್ಕೊಳ್ಬೇಕಂತೇಳಿ ನಾನು ಬಹಳಷ್ಟು ಹಣ ಬೇಕಾಗ್ತದ ಇಲ್ಲ? ಹಣ ಬೇಕು, ಮೇಕಪ್ ಮಾಡಕ್ಕೆ ಹಣ ಬೇಕು, ಸರ್ಜರಿ ಮಾಡಕ್ಕೆ ಹಣ ಬೇಕು, ಬೆಳಗ್ಗೆ ಸಂಜೆ ಎಲ್ಲ ಹಚ್ಕೊಳ್ಳಿಕ್ಕೆ ಅಂತ ಕ್ರೀಮ್ ಇಂಥ ಕ್ರೀಮ್ ಇದೆಲ್ಲಕ್ಕೂ ಕೂಡ ಹಣ ಬೇಕು. ಇದು ಏನಾಗಿದೆ, ಶಾರೀರಿಕವಾಗಿ ಇಚ್ಛೆಗಳಾದ ಕಾರಣ ಲೋಕದ ಆಸೆಯಲ್ಲಿ ಹೋಗ್ತವೆ, ತೆಗಿತವೆ. ಯಾವ ಕ್ರೀಮ್ ಬಿಟ್ಟನ, ಯಾವ ಕ್ರೀಮ್ ಹಚ್ಚಿದ್ರೆ ಬೆಳ್ಳಗಾಗ್ತಾನೆ, ಯಾವ ಕ್ರೀಮ್ ಹಚ್ಚಿದ್ರೆ ನಾನು ಕೆಂಚಗಾಗ್ತಾನೆ ಅಂತ ಹೇಳಿ ಏನ್ ಮಾಡ್ತಾ ಇದಾವೆ? ಮೇಲನ ಪ್ರೀತಿ ಅಂದ್ರೆ ದೇವರು ನಾನು ಸೃಷ್ಟಿ ಮಾಡಿರುವಂತ ಸೌಂದರ್ಯವನ್ನ ನಾನು ಪ್ರೀತಿಸ್ಬೇಕು. ಬೈಬಲ್ ಹಂಗೆ ಹೇಳ್ತದಲ್ಲ. ನನಗೆ ನಮ್ಮ ಆತ್ಮೀಯ ಅಣ್ಣನಾದಂತವರು ಸತ್ಯರಾಜ್ ಎಂಬುದಾಗಿ HD ಕೋಟೆಯಲ್ಲಿ ಸೇವೆ ಮಾಡ್ತಾರೆ. ನನಗೆ ಬಹಳ ಪ್ರೀತಿ ಮಾಡುದು. ನಾನು ಕ್ರೈಸ್ತತ್ವದಲ್ಲಿ ಅಷ್ಟು ಪ್ರೀತಿಯುಳ್ಳ ವ್ಯಕ್ತಿ ಇರ್ತಾರೆ ಅನ್ನೋದನ್ನೇ ಆ ವ್ಯಕ್ತಿನ ಅಂತ ಅನಿಸ್ತದೆ. ಹಲ್ಲೆಲೂಯಾ. ಸ್ವಂತ ಮಗನ ಹಾಗೆ ನನ್ನನ್ನು ಪ್ರೀತಿಸಿದ್ರು, ಕೆಲವು ವರ್ಷಗಳ ಕಾಲ ನನ್ನನ್ನು ನಡೆಸಿದ್ರು, ಎಷ್ಟೋ ದೇವರ ವಾಕ್ಯವನ್ನ ತಿಳಿಸಿದ್ರು. ದೇವರ ಸ್ತೋತ್ರ. ಅವರೆಲ್ಲರೂ ಹೇಳಿದ ವಾಕ್ಯದಿಂದ ನಾನು ಇವತ್ತು ಒಬ್ಬ ಸೇವಕನಾಗಿದ್ದೇನೆ. ಅವ್ರು ಯಾವಾಗ ನಾನು ಒಂದ್ ಮಾತು ಹೇಳಾರ, ದೇವು ನೀನ್ ಏನ್ ಮಾಡ್ಬೇಕು ಅಂತ ಪ್ರತಿದಿನ ಎದ್ದಾಗ ಒಂದು ತಾಸಾದ್ರೂ ಕನ್ನಡಿಯಲ್ಲಿ ನಿನ್ನನ್ನು ನೀನ್ ಪ್ರೀತಿಸು. ಹಲ್ಲೆಲೂಯಾ. ಅವ್ರು ಹೇಳೋರು, ನಾನೇ ಯಾಕೆ ಅವಾಗ ಯವನಸ್ಥರಲ್ಲ ಆಗಿನ ಕಾಲದಲ್ಲಿ ನನಗೆ ಯೇಸು ಸ್ವಾಮಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಕಾಲಕ್ಕೆ ಏನ್ ಮಾಡ, ಅದು ರೆಡಿ ಮಾಡಿ, ಇದು ರೆಡಿ ಮಾಡ, ಅಂತ ಪ್ಯಾಕೆಟ್ ಜೀನ್ಸ್ ಹಾಕು, ಇಂಥದ್ ಹಾಕು, ಸೆಂಟ್ ಹಾಕು, ಎಲ್ಲ ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡುವಾಗ ಅವ್ರು ಹೇಳೋರು, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತೀಯ? ಯಾಕಂದ್ರೆ ನನಗೆ ಯಾರು ಇಷ್ಟಪಡಲ್ಲ. ಹಲ್ಲೆಲೂಯಾ. ನಿಜವಾದ ಸಂಗತಿ, ಕಥೆ ಅಲ್ಲ ಇದು, ರಿಯಲ್ ಆಗಿ. ಯಾರು ನನಗೆ ಇಷ್ಟಪಡಲ್ಲ, ನನ್ನ ಜೊತೆಗಿದ್ದವ್ರಿಗೆಲ್ಲ ಲವ್ ಆಗ್ಬಿಟ್ಟದ, ನಂಗೆ ಯಾರು ಇಷ್ಟಪಡಲ್ಲ. ಅದಕ್ಕೆ ಅವ್ರು ಹೇಳೋರು, ಏ ನೀ ಅದ್ ಯಾಕೆ ಚಿಂತೆ ಮಾಡ್ತೀಯ, ನಿನ್ ಬಾಯಲ್ಲಿ ನೀನ್ ಕನ್ನಡಿ ಹತ್ರ ನಿಂತ್ಕೊಂಡು ನೋಡು, ದೇವರನ್ನ ಅದ್ಭುತವಾಗಿ ಸೃಷ್ಟಿ ಮಾಡ್ಯಾನ. ಹಲ್ಲೆಲೂಯಾ. ಮೊದಲು ದೇವ್ರು ನಿನ್ನನ್ನ ನೀನ್ ಪ್ರೀತಿಸಪ್ಪ, ನೀನೇ ನಿನ್ನ ಪ್ರೀತಿಸಿಲ್ಲ ಅಂದ್ರೆ ಮತ್ತೊಬ್ರು ಯಾಕೆ ನಿನ್ನನ್ನ ಪ್ರೀತಿಸ್ತಾರೆ? ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ಈ ಶಾರೀರಿಕ ಆಸೆ ಅನ್ನುವಂಥದ್ದು ಯಾವ ಮುಖಾಂತರ ಬೇಕಾದ್ರೂ ಕೂಡ ನಮ್ಮನ್ನ ಆವರಿಸಲ್ಪಡಬಹುದು ಪ್ರಿಯರೇ. ಎಲ್ಲ ಹೀಗೆ ಒಂದು ಅನೈತಿಕವಾದ ಸಂಬಂಧಗಳಾಗ್ಬೋದು, ನಮ್ಮ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಹಣ ಬೇಕಾಗಿರುವ ಕಾರಣ ಎಷ್ಟೋ ಜನ ತಪ್ಪಾದ ಮಾರ್ಗಗಳನ್ನ ಇವತ್ತು ಕಂಡುಹಿಡಿತಾ ಇದ್ದಾರೆ. ಹಾಗಾದ್ರೆ ನಾನು ಹೇಳ್ತೇನೆ, ಲೋಕದಲ್ಲಿರುವ ಮೊದಲನೇ ಆಸೆ ಶಾರೀರಿಕವಾದ ಆಸೆ. ಇವತ್ತು ಅನೇಕ ಕ್ರೈಸ್ತತ್ವಗಳಲ್ಲಿ ಅಥವಾ ದೇವರ ಮಕ್ಕಳ ಜೀವಿತದಲ್ಲಿ ಯಾಕೆ ಕುಂದಿಸುವಿಕೆ ಬರ್ತಾ ಇದೆ, ಯಾಕೆ ಬಿದ್ದೋಗುವಂತ ಪರಿಸ್ಥಿತಿಗಳು ಬರ್ತಾ ಇದೆ ಅಂದ್ರೆ, ಶಾರೀರ ಏನ್ ಹೇಳ್ತದೋ ಅದನ್ನ ನಾವು ಮಾಡ್ತಾ ಇದ್ದೇವೆ. ನಿಜವಾದ ದೇವರ ಮಗ, ದೇವರ ಮಗಳಂದ್ರೆ ನಮ್ಮ ಆತ್ಮ ಹೇಳುವುದನ್ನ ಈ ಬಾಡಿ ಕೇಳ್ಬೇಕಂತ. ಹಲ್ಲೆಲೂಯಾ. ಅಂದ್ರೆ ದೇವರ ಆತ್ಮನ ಕೊಟ್ಟಿರುವ ಆತ್ಮ ಎಂತದ್ದು ನೆನ್ನೆ ನಾವು ಕಲ್ತ್ಕೊಂಡ್ವಿ. ಅದು ಬಲ ಇದೆ, ಅದರಲ್ಲಿ ಪ್ರೀತಿ ಇದೆ, ಅದ್ರಲ್ಲಿ ಶಿಕ್ಷಣ ಇದೆ. ಆ ಆತ್ಮನ ಹೇಳ್ತಾ ಇರ್ತಾನೆ, ಅರಸೆ ನೀನು ಹೋಗ್ತಾ ಇರೋ ಮಾರ್ಗ ತಪ್ಪು, ನೀನು ನಿಂತ್ಕೊಳ್ತಾ ಇರೋರ ಸಂಗಡ ನಿಂತ್ಕೊಳ್ಬಾರ್ದು ಅಂತ ಹೇಳಿದಾಗ ಈ ಕಣ್ಣು, ಈ ಶಾರೀರ ಏನ್ ಮಾಡ್ಬೇಕು? ಆ ಸ್ಥಳವನ್ನ ಬಿಟ್ಟು ಬರುವುದಕ್ಕೆ ಯೋಚನೆ ಮಾಡಿಲ್ಲ ಅಂದ್ರೆ ಆತ್ಮದ ಮಾತನ್ನ ಶಾರೀರ ಕೇಳ್ತಾ ಇಲ್ಲ, ಶಾರೀರದ ಮಾತನ್ನೇ ಆತ್ಮಕ್ಕೆ ಕೇಳಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಬೈಬಲ್ ಸ್ಪಷ್ಟವಾಗಿ ಹೇಳ್ತದ್ರಿ, ಮೊದಲು ಏನಾಗ್ತದೆ, ಶಾರೀರ ಆಸೆ ನಮ್ಮನ್ನ ಲೋಕದ ಕಡೆಗೆ ಕರೆದುಕೊಂಡು ಹೋಗ್ತಾ ಇದೆ. ಮುಂದೆ ಹೋಗುವಾಗ ಹೇಳ್ತದೇನು
ಬದುಕು ಬಾಳಿ ಕಣ್ಣಿನ ಆಸೆ.
ನೋಡ್ರಿ, ಕಣ್ಣಿನ ಆಸೆ, ನೋಡಿದ್ದೆಲ್ಲ ಬೇಕನ್ನಿಸ್ತದ ಅಲ್ಲ. ಯಾವ್ದಾದ್ರು ವಸ್ತು ತಗೊಳಕ್ ಹೋದ್ರೆ ನನಗೆ ದಿನಕರಿಗೆ ಇದು ಅಭ್ಯಾಸ ಇದು, ಇಬ್ಬರದು ಒಂದೇ ಕ್ಯಾರೆಕ್ಟರ್ ಇದು. ಬಟ್ಟೆ ತಗೊಳಕ್ ಹೋದಾಗ ಒಂದು ತಗೊಳಕ್ ಹೋದ್ರೆ ಒಂದು ಇಷ್ಟ ಆಗಂಗಿಲ್ಲ, ಏನಾಗ್ತದೆ, ಅದು ಇಷ್ಟ ಆಗ್ತದೆ, ಅದು ಇಷ್ಟ ಆಗ್ತದೆ, ಅದು ಇಷ್ಟ ಆಗ್ತದೆ. ಅದಕ್ಕೆ ಏನ್ ಮಾಡ್ತವೆ, ಎರಡ್ ಮೂರ್ ತಗೊಂಡ್ಬಂದ್ಬಿಡ್ತವೆ. ನಾನು ಮೂರ್ನಾಲ್ಕು ತಂದಾಗ ಎರಡು ಆಗ್ತವೆ ಕರೆಕ್ಟ್ ಆಗಿ, ಎರಡು ಆಗಲ್ಲ, ಎರಡು ಫೇಲ್ ಆಗ್ತವೆ. ಆದ್ರೆ ಏನ್ ಮಾಡುತ್ತೆ, ಆಸೆ ಪಟ್ಟು ನೋಡಿದ್ದೆಲ್ಲ ತಗೊಂಡ್ ಬರ್ತವೆ. ಹಲ್ಲೆಲೂಯಾ. ಈ ಕಣ್ಣಿನ ಆಸೆ ಅಂದ್ರೆ ನಾವಿಬ್ಬರು ಎಕ್ಸಾಂಪಲ್ ನಾನು ಹೇಳ್ದೆ. ಈಗ ಆ ಕಣ್ಣಲ್ಲಿ ಏನೇನೋ ಅನ್ಸ್ಬೋದು, ಸೀಮನ್ಗಿಂತ ಆಕಿ ಬಹಳ ಚಂದ ಅಲ್ಲ, ಆಕಿ ಬೇಕನ್ಸ್ತದೆ. ಹಲ್ಲೆಲೂಯಾ. ಓಪನ್ ಆಗಿ ನಾನು ಹೇಳ್ತದ ಅಂದ್ರೆ ಅನ್ಸ್ಬೋದು, ಏ ಈಕಿಗಿಂತ ಸೌಂದರ್ಯ ಚೆನ್ನಾಗಿದ್ದಲ್ಲ, ಆಕಿಗಿಂತ ಐಶ್ವರ್ಯ. ಕಣ್ಣಲ್ಲಿ ಬಯಸೋದನ್ನೆಲ್ಲ ನನಗೆ ಬೇಕು ಅಂತ ಹೋದ್ರೆ ದೇವರ ಮೇಲಿನ ಪ್ರೀತಿ ನಮ್ಮ ಬಳಿಯಲ್ಲಿ ಇಲ್ಲ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಕಣ್ಣೇನೋ ಹೇಳ್ತದ, ಅವ ಯಾರ ಆಡಿ ಕಾರ್ ತಗೊಂಡನ, ಏ ಅಂತದೇ ಬೇಕು. ಆಸೆ ಪಡೋದು ಬೇರೆ, ದುರಾಸೆ ಪಡೋದು ಬೇರೆ. ದುರಾಸೆ ಏನ್ ಮಾಡ್ತದೆ, ಲೋಕದ ಪ್ರೀತಿಯಲ್ಲಿ ನಮ್ಮನ್ನ ನಡೆಸಿ ಬಿಡ್ತದೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಅದಕ್ಕೆ ಕಣ್ಣಿನ ವಿಚಾರದಲ್ಲಿ ಏನ್ ಮಾಡ್ಬೇಕು, ಜಾಗೃತಿ ಆಗಿರ್ಬೇಕು. ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತಾರೆ ನಮ್ಮ ಶಿವಮ್ಮ, ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ, ನಾನು ಮಲ್ಕೊಂಡಿದ್ದೆ, ಸ್ವಲ್ಪ ಟೈರ್ಡ್ ಇದ್ದ ಕಾರಣ ನಾನು ಎದ್ದಿಲ್ಲ ಇವತ್ತು. ಅಲ್ಲೇ ಕೇಳಿಸ್ಕೊಳ್ತಾ ಇದ್ದೆ, ಕೇಳಿಸ್ಕೊಳ್ತಾ ಇದ್ದೆ. ಬಾಯಲ್ಲಿ ಒಂದು ಪದ ಬಂತು, ಏನಂತ ಗೊತ್ತಾ? ಶಾರೀರಕ್ಕೆ ಕಣ್ಣು ಏನಾಗಿದೆ, ದೀಪವಾಗಿದೆ ಎಂಬುದಾಗಿ. ಹಲ್ಲೆಲೂಯಾ. ಈ ಕಣ್ಣು ಫೈಲ್ ಆಗ್ಬಿಟ್ರೆ ಇಡೀ ಶಾರೀರ ಕತ್ತಲಾಗ್ಬಿಡ್ತದ. ಅರ್ಥ ಆಗ್ತದೆ? ಈಗ ಬೆಳಕು, ಈ ಲೈಟ್ ಇಂದ ನಮ್ಗೆ ಬೆಳಕಿದೆ, ನಾವೆಲ್ಲ ಆಫ್ ಮಾಡ್ಬಿಟ್ರೆ ಏನಾಗ್ತದೆ, ಇಡೀ ಸಭೆ ಕತ್ತಲಾಗ್ತದೆ. ಹಾಗೆ ನಮ್ಮ ಕಣ್ಣಿನ ನೋಟ ಒಂದು ಫೇಲ್ ಆದ್ರೆ ಇಡೀ ಶಾರೀರ ಲೋಕದ ಒಳಗಡೆ ಸಿಕ್ಕಿ ಬೀಳ್ತದೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ.
ಅದಕ್ಕೆ ನಮ್ಮ ಹೆಡ್ಲೈಟ್ಸ್ ಗಳು ಏನಿರ್ಬೇಕು? ಕರೆಕ್ಟ್ ಇರ್ಬೇಕು. ಗಾಡಿಗೆ ಹೇಗೆ ಮುಂದೆ ಎರಡು ಹೆಡ್ಲೈಟ್ ಇರ್ತೋ ಹಾಗೆ ದೇವ್ರು ನಮ್ಗೆ ಎರಡು ಕಣ್ಣುಗಳನ್ನ ಕೊಟ್ಟನ. ಅದರಲ್ಲಿ ನಾವೇನಾಗಬೇಕು? ಶುದ್ಧವಾದ ರೀತಿಯಲ್ಲಿ ನಮ್ಮ ನೋಟ ಇರ್ಬೇಕು ಪ್ರಿಯರೇ. ಪಕ್ಕದಲ್ಲಿದ್ದವ್ರು ಕೈ ಕೊಟ್ಟು ಹೇಳ್ರಿ, ನಮ್ಮ ಕಣ್ಣುಗಳು ನಮ್ಮ ದೇಹದ ದೀಪವಾಗಿದೆ.
ನಮ್ಮ ಕಣ್ಣುಗಳು ನಮ್ಮ ದೇಹದ ದೀಪವಾಗಿದೆ.
ಹಲ್ಲೆಲೂಯಾ. ಮೂರನೇದು
ಬದುಕು ಬಾಳಿನ ಡಂಬ.
ನೋಡ್ರಿ, ಬದುಕು ಬಾಳಿನ ಡಂಬ. ಅಂದ್ರೆ ನಮ್ಮ ಹತ್ರ ಇಲ್ಲದೆ ಹೋದ್ರು ಕೂಡ ತೋರಿಸ್ಕೊಳ್ಬೇಕು ಅಂತಾರ. ಶ್ರೀಮಂತಿಕೆನ ತೋರಿಸ್ಕೊಳ್ಬೇಕು. ಜ್ಞಾನ ಇಲ್ಲದೆ ಇದ್ರು ಕೂಡ ಜ್ಞಾನ ಇದ್ದವ್ರು ಅಂತ ತೋರಿಸ್ಕೊಳ್ಬೇಕು. ಹೇಳಕ್ಕಿಂತ ಮುಂಚೆ ಏನ್ ಮಾಡ್ಬೇಕು? ಏ ನನಗ್ ಗೊತ್ತನ್ಬೇಕು. ಹಲ್ಲೆಲೂಯಾ. ಇಲ್ಲರಿ ಅಂತದೇನೋ ಅದೇ ಅದು ನಮ್ಮ ಮನೆಗದ. ಹಲ್ಲೆಲೂಯಾ. ಈಗ ನೋಡ್ರಿ, ಎಲ್ಲ ಕಾರ್ ಒಂದ್ ಏ ನಾ ಅವಾಗ ನೋಡಿನಿ ಅಂದ್ರೆ ಈ ಒಂಥರ ಡಂಬವಾದ ಜೀವಿತ ಇಲ್ಲದೆ ಇದ್ರು ಕೂಡ ಏನೋ ಇರುವ ಹಾಗೆ ಬೈಬಲ್ ಹೇಳ್ತದೆ, ಬದುಕು ಬಾಳಿನ ಡಂಬವಾಗಿರಬಾರ್ದು. ಹಲ್ಲೆಲೂಯಾ. ರಿಯಾಲಿಟಿ ಆಗಿರ್ಬೇಕು. ಬೈಬಲ್ ಹೇಳ್ತದೆ, ತಪ್ಪನ್ನ ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ರಕ್ಷಣೆ ಉಂಟು. ನಾವೇನಾದ್ರೂ ಈ ಡಂಬಕವಾದ ಜೀವಿತವನ್ನ ನಡೆಸ್ತಾ ಇದ್ರೆ ಬೈಬಲ್ ಹೇಳ್ತದೆ, ನೀನು ತಂದೆಯಿಂದ ಹುಟ್ಟಿದವನಲ್ಲ. ಹಲ್ಲೆಲೂಯಾ. ಮುಂದೆ ಹೋದ್ರಿ ಮಗ.
ಹಲ್ಲೆಲೂಯಾ. ಈ ಮೊದಲಾದವುಗಳೆಲ್ಲವೂ
ನೋಡಿ, ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ
ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ.
ಇವೆಲ್ಲ ಲೋಕದಿಂದ ಹುಟ್ಟಿದ್ದು. ಟಿವಿ, ಕಾರು, ಬಂಗ್ಲೆ ಇವೆಲ್ಲ ದೇವ್ರು ಹುಟ್ಟಿಸೇನ? ಬೇಕು ನಮ್ಗೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಅವಿದ್ರೇನೆ ಬದುಕ್ತೇವೆ ಅನ್ನೋದು ತಪ್ಪಾದ ಮಾಹಿತಿ. ಅದಕ್ಕೆ ಬೈಬಲ್ ಹೇಳ್ತದೆ, ಇದೆಲ್ಲದರ ಹಿಂದೆ ನಾವು ಲೋಕದ ಪ್ರೀತಿಯಲ್ಲಿ ಹೋಗೋದಕ್ಕಿಂತ ದೇವರ ಪ್ರೀತಿಯಲ್ಲಿ ನಾವಿದ್ರೆ ಬೈಬಲ್ ಹೇಳ್ತದೆ, ನಿನಗೆ ಬೇಕಾದದೆಲ್ಲವನ್ನ ದೇವರು ಒದಗಿಸುವನು ಎಂಬುದಾಗಿ. ಹಾಲೆಲೂಯ. ಗಟ್ಟಿಯಾಗಿ ಹಾಲೆಲೂಯ. ಮುಂದೆ ಸ್ವಲ್ಪ ಹೊತ್ತು ಹಂಗೆ ನೋಡ್ರಿ, ಇದು ಬಹಳ ಇಷ್ಟ ಆಯ್ತು ನನಗೆ.
ಲೋಕವು
ಲೋಕವು ನೋಡ್ರಿ, ಲೋಕ ಮತ್ತೆ ಅದರ ಆಸೆಗಳು ಗತಿಸಿ ಹೋಗುತ್ತದೆ.
ಅದರ ಆಸೆಯು ಗತಿಸಿ ಹೋಗುತ್ತವೆ, ಗತಿಸಿ ಹೋಗುತ್ತವೆ.
ಅಂದ್ರೆ ಇಲ್ಲದಂಗ ಆಗಿ ಬಿಡ್ತದ. ಇವತ್ತು.